ನಮಸ್ಕಾರ, ನಾನು ಸಿದ್ದರಾಮಪ್ಪ, ನಿಮ್ಮ ಹೀಲರ್. ನಾನು ಇವತ್ತಿನ ನಿಮಗೆ ಒಂದು ಮರ್ಮ ಬಿಂದು ಹೇಳ್ಕೊಡೋಣ ಅಂತ ಇದ್ದೀನಿ. ಆ ಬಿಂದು ಹೆಸರು ಶಕ್ತಿ ಕೂರಡಂಗಲ್ ಅಂತ. ಅಂದರೆ ಶಕ್ತಿ ನಮಗೆ ಯಾವಾಗ ಬೇಕಾಗುತ್ತೆ, ಕಡಿಮೆ ಆಗುತ್ತೆ, ಆವಾಗ ಯೂಸ್ ಮಾಡೋದಕ್ಕೆ. ನೋಡಿ, ಇದು ಕಾಲಲ್ಲಿ ಇಲ್ಲಿ ಬರುತ್ತೆ, ಎರಡು ಸೈಡು ಬರುತ್ತೆ, ಇಲ್ಲಿ ಇಲ್ಲಿ. ನೀವೇನು ಮಾಡಬೇಕು, ಈ ಥರ ಹಿಂಗೆ ಮಸಾಜು ಹಿಂಗೆ ಒತ್ತಿ ಫಿಂಗರ್ಸ್ ಎರಡು ತಂಬಲ್ಲಿ ಈ ಥರ 10 ಟೈಮ್ಸ್ ಮಾಡಬೇಕು. ಇದು ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ತಲೆ ಸುತ್ತು ಬರ್ತಾಯಿದ್ರೆ ಕಮ್ಮಿ ಆಗುತ್ತೆ. ಆಮೇಲೆ ಏನಾದ್ರು ಇವಾಗೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿರ್ತೀರ, ತುಂಬ ವಾಕ್ ಮಾಡಿರ್ತೀರ, ಆವಾಗ ಸುಸ್ತಾಗಿರುತ್ತೆ. ಈ ಥರ ಪ್ರೆಸ್ ಮಾಡ್ಕೊಂಡ್ರೆ ನೀವು ಮತ್ತೆ ನಡೀಬೋದು. ಇದನ್ನೆಲ್ಲ ನಮ್ಮ ನಾರಾಯಣ್ ಸರ್ ಅವರು ಹೊರಗಡೆ ತಂದಿರುವಂಥ ಬುಕ್ಕಲ್ಲಿ, ಈ ಮರ್ಮಾ ಥೆರಪಿ ಬುಕ್ಕಲ್ಲಿ ಇದೆಲ್ಲ ಇನ್ಫಾರ್ಮೇಷನ್ ಇದೆ. ನೀವು ಈ ಪುಸ್ತಕ ಚಮತ್ಕಾರದ ಚೇತನ ಬಿಂದುಗಳು ಅಂತ ಈ ಪುಸ್ತಕ ನೀವೆಲ್ಲ ತಗೊಳ್ಳಿ. ಆಮೇಲೆ ನಿಮ್ಮ ಮನೆಯಲ್ಲಿ ಇರಲೇಬೇಕಾದಂಥ ಪುಸ್ತಕ ಇದು. ನಿಮಗೆಲ್ಲರೂ ಒಳ್ಳೆಯದಾಗಲಿ. Basava Acu Academyಗೆ ಧನ್ಯವಾದಗಳು.